Hi friends, welcome back to my YouTube channel Ambika vlogs. I hope ಎಲ್ಲರೂ ಆರಾಮಾಗಿದ್ದೀರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಇವತ್ತೇ ಇವತ್ತಿನ ವಿಡಿಯೋ ಮಾಡದೆ ಇವತ್ತೇ ಹಾಕ್ಲತ್ತೀನಿ. ಎಲ್ಲರೂ ನೋಡಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ. ಎಲ್ಲ ಇವತ್ತು ಬಂದು paratha ಮಾಡ್ಲತ್ತೀನಿ, ಆಲೂ ಪರೋಟ. ಎಲ್ಲ ಸಾಮಗ್ರಿಗಳನ್ನು ನಿಮಗೆಲ್ಲ ತೋರಿಸಿನೇ ಹಾಕಿರ್ತೀನಿ. ಎಲ್ಲವನ್ನು ನೋಟ್ ಮಾಡ್ಕೊಳ್ಳಿ, ಹಾಕಿ. ಯಾವುದು ಸ್ಕಿಪ್ ಮಾಡಿಲ್ಲ, ಏನಿಲ್ಲ, ಪ್ರತಿಯೊಂದನ್ನು ನಿಮ್ಮ ಜೊತೆನೇ ಶೇರ್ ಮಾಡಿದ್ದೀನಿ. ಅದಕ್ಕಂತಂದು ಹೇಳೋದು ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ಎಲ್ಲರೂ ಏನಂತಂತಾರೆ ಅರ್ಥ ಮಾಡ್ಕೊಂಡ್ರಿ ಅಂತಂತೀನಿ. ಯಾವುದು ಪೌಡ್ರ, ಯಾವುದು ಮಸಾಲ ಏನಂತ ಹಾಕಿದ್ದೀನಿ ಅಂತಂದು ಎಲ್ಲ ತೋರಿಸಿದ್ದೀನಿ. ಆಮೇಲೆ let start ಗೋ, ಎಲ್ಲ ಸ್ಟಾ ಸ್ಟಾರ್ಟ್ ಮಾಡಿರಿ, ಎಲ್ಲರೂ ತಿನ್ಕೊಳ್ಳಿ, ಮಾರ್ನಿಂಗ್ ಹೆಲ್ದಿ ಫುಡ್ ಎಂಜಾಯ್ ಮಾಡಿರಿ ಅಂತ ಹೇಳ್ತಾ, ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋದಿಲ್ಲ ಅವರೆಲ್ಲರೂ ಹಾಗೆ ವಿಡಿಯೋ ನೋಡ್ಲತ್ತೀರಿ, ಅವರೆಲ್ಲರೂ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ let start. ಪ್ರತಿ ಸಲ let start go, let start go ಅಂತ ಹೇಳ್ತೀನಿ ಅಂತ ಅನ್ಕೋಬೇಡ್ರಿ. ಯಾಕಂತಂದ್ರೆ ಅದು ಹೇಳೋದೇ ನನ್ಗೆ ಪೂರ್ತಿ ರೂಢಿಯಾಗಿ ಬಿದ್ದದ let start ಗೋ ಅನ್ನೋದು. ಅದಕ್ಕೆ ನೀವು ಹಾಗೆ let start ಗೋ ಅಂತ ಪೂರ್ತಿ ಜೋಶ್ಲಿಂದ ಸ್ಟಾರ್ಟ್ ಮಾಡಿರಿ, ಜೋಶ್ಲಿಂದ ತಿನ್ನಿರಿ, ಜೋಶ್ಲಿಂದ ಇರ್ರಿ, ಜೋರು ಜೋರಾಗಿ ಮಾತಾಡತ್ತಾ ಇರ್ರಿ ಅಂತ ಹೇಳ್ತಾ ನೋಡ್ರಿ ಹೆಂಗೆ ಮಾಡ್ಲತ್ತೀನಿ ಅಂತಂದು. ಎಲ್ಲರೂ ಖುಷಿಯಿಂದ ಮಾರ್ನಿಂಗ್ ಅಂದಮೇಲೆ ಎಲ್ಲರದು ಮೈಂಡ್ ಫುಲ್ ಫ್ರೆಶ್ ಇರ್ತದಂತ ಅನ್ಕೋತೀನಿ. ಯಾಕಂತಂದ್ರೆ ಯಾವುದೇ ರೀತಿಯಾದ ಟೆನ್ಷನು ಅದು ಇದು ಏನು ಇರಂಗಿಲ್ಲ. ಅದಕ್ಕಂತಂದೇ ನಾ ಇಷ್ಟು ಖುಷಿಲಿಂದ ಮಾಡಿರ್ತೀನಿ. ಆಮೇಲೆ ಬರ್ತಾ ಬರ್ತಾ ಇರ್ತವ ಎಲ್ಲ. ಮನುಷ್ಯ ಅಂದಮೇಲೆ ಮನುಷ್ಯನಿಗೆ ಬರಲ್ದೇನೆ ಮತ್ತೆ ಅವ್ರಿಗೆ ಬರ್ತದೆ ಹೇಳ್ರಿ ನೋಡೋಣ. ರೈಟ್, ಕರೆಕ್ಟ್ ಹೇಳತ್ತೀನಿ ಅಂತ ಅನ್ಕೋತೀನಿ ನಾ. ನಿಮ್ಗೆ ಹೆಂಗೆ ಅನ್ಸ್ಲತ್ತದ ಅಂತ ಕಮೆಂಟ್ ಮಾಡಿ ಹೇಳ್ರಿ ಪ್ಲೀಸ. ಚಂದ ಅನ್ಸ್ಲಿತ್ತತಿ ಅಂದ್ರೆ ಏನು ವಿಡಿಯೋ ನಾ ಮಾಡೋದು ಎಲ್ಲ ಚಲೋ ಅನ್ಸ್ಲತ್ತಿತ್ತು ಅಂತಂದ್ರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ ಹೇಳ್ರಿ ಹೆಂಗೆ ಅನ್ಸ್ಲತ್ತದ ಅಂತಂದು.